ಬಂದಂಗ ಆತ್ರಿ. ಅದಕ್ಕೆ ಅಂಜಿ ಓಡಿ ಹೋದ್ನಿ. ಯಾಕಂದ್ರ ಇತ್ರನ್ನೆಲ್ಲ ಇಟ್ಕೊಂಡು ಹೋದ್ನಿ ಅಂದ್ರ ಮೊದಲ ಒಂದು ಕಾಲು ಮುರಿದೈತಿ, ಮುರಿದು ಎಲ್ಲಾರು ಕಸ್ಕೊಂಡ್ಗಿಂದಾರು. ನಿಮ್ಮ ವಸ್ತು ನಿಮ್ಮಂತೆ ಇಟ್ಕೋರಿಯಪ್ಪ.
ಸರಳ ತಂದು ಕೊಟ್ಟದಿ, ಬಾಳೆ ಪಾಡಾಗೈತಿ ನಿಂದ. ಇಲ್ಲ ಅಂದ್ರ ಹಂಗ ಹೋಗಿದ್ಯಾರ ನೋಡ್ಲಿ, ಮೆಟ್ ಮೆಟ್ಲೆ ಬಡಿತಿದ್ನಿ ಬಂದು ಮತ್ತೆ.
ಹಾ, ಇದು ನಮಗೂ ಹೊಸದಲ್ರಿ, ಭಾಳ ಹಳಿದಾಗೈತಿ ನಿಮ್ಮಲ್ಲಿ ನೀವು.
ಹಾ, ಬಾ ಬಾ, ಪಟಕ್ನ ಹಾಕ್ ಬಾ.
ಯಪ್ಪ, ಇವು ಗದ್ದಲ್ದಾಗ ಎಲ್ಲಾರು ತಿಕ್ಕಾಡಾಕ ಚುಸ್ತಾವು, ಒಟ್ಟು ಎದ್ರ್ಯಾಗ ಇಡ್ತೀನಿ ನಡ್ರಿ ಸುಮ್ಮ ಯಾಕ.
<laughs> ಸಿಂಚನ, ದಿಲ್ ದಿಯಾ ತೋ ದಿಲ್ದಾರ್, ದಿಲ್ ನಹಿ ತೋ ಖತರ್ನಾಕ್ ದಿವಿಲನ್ ವಜ್ರಕಾಂತ್. ಅರ್ಥಾತ್ ಬಂಜರದ ಭೂಮಿಯಲ್ಲಿ ಪ್ರೇಮ ಪಂಜರ. ಸಿಂಚನ, ನಾವಿಬ್ಬರು ಈ ಅರಮನೆಯಲ್ಲಿ ಹಾಯಾಗಿ ಸರ್ಸಲಾಪದಿಂದ ಇರಬೇಕಾದರೆ ಈ ಮಗು ಅನಾಥಾಶ್ರಮಕ್ಕೋ ಅಥವಾ ಯಾರಿಗಾದರೂ ಕೊಟ್ಟು ಬಿಟ್ಟರೆ ಒಳ್ಳೆಯದಲ್ಲವೇ?
ವಜ್ರಕಾಂತ್, ಏನ್ ಮಾತನಾಡ್ತಾ ಇದ್ರ ನೀವು? ನಿಮ್ಮ ಬಾಯಿಂದ ಬರುವ ಇಂಥ ಮಾತುಗಳೇ ನಮ್ಮಿಬ್ಬರ ಪ್ರೇಮದ ಕಾಣಿಕೆ ಈ ಮಗು. ಈ ಮಗುವನ್ನು ಬಿಟ್ಟಿರಲು ಸಾಧ್ಯವಿಲ್ಲ ವಜ್ರಕಾಂತ್, ಸಾಧ್ಯವಿಲ್ಲ.
ಏನು, ಈ ವಜ್ರಕಾಂತನ ಮೇಲೆ ಇಲ್ಲದ ಪ್ರೀತಿ ಈ ನನ್ನ ರಸರಕ್ತದಿಂದ ಉತ್ಪತ್ತಿಯಾದ ಮಗುವಿನ ಮೇಲೆ ಅಷ್ಟೊಂದು ಅಕ್ಕರೆ?
ಹೌದು, ಅದು ನನ್ನ ಕರುಳಿನ ಕುಡಿ.
<laughs> ಕರುಳಿನ ಕೊಡಿ, ಕರುಳಿನ ಕುಡಿ. ಇದು ನನ್ನ ರಕ್ತದಿಂದಲೇ ಹುಟ್ಟಿದೆ ಅನ್ನೋದಕ್ಕೆ ಏನು ಗ್ಯಾರಂಟಿಲಿ ಹೆಣ್ಣೆ?
ವಜ್ರಕಾಂತ್, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡಿ ನೀವು. ಇಲ್ಲಿಯವರೆಗೂ ನಿಮ್ಮನ್ನು ಏನು ಬಯಸಿಲ್ಲ, ಮುಂದೆ ಏನನ್ನು ಕೇಳುವುದಿಲ್ಲ. ದಯವಿಟ್ಟು ದಯವಿಟ್ಟು ಈ ಮಗುವನ್ನು ಮಾತ್ರ ನನ್ನಿಂದ ದೂರ ಮಾಡಬೇಡಿ ವಜ್ರಕಾಂತ್, ದೂರ ಮಾಡಬೇಡಿ ನೀವು.
ಓಹೋ, ನನ್ನ ಊಹೆ ಸರಿಯಾಗಿದೆ. ಇದು ನನ್ನ ರಕ್ತದಿಂದಲೇ ಹುಟ್ಟಿಲ್ಲ, ನನ್ನ ಕಣ್ಣು ತಪ್ಪಿಸಿ ಬೇರೆ ಯಾವನಿಗೋ ಬಸರಾಗಿರುವ ಕೂಸು ಇದು.
ವಜ್ರಕಾಂತ್, ನಿನ್ನ ಬಾಯನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡಿ ನೀವು. ಎಷ್ಟೊಂದು ಕಠೋರವಾಗಿ ಮಾತನಾಡಬೇಡಿ ನೀವು. ನಿಮ್ಮನ್ನೇ ನಂಬಿ ನಿಮ್ಮನ್ನೇ ನಂಬಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿರುವ ನನ್ನ ಅಣ್ಣಂದಿರ ಹಂಗನ್ನು ತೊರೆದು ಬಂದೆ.
ನನ್ನ ಸರ್ವ ಆಸ್ತಿಯನ್ನು ನಿಮ್ಮ ಹೆಸರಿಗೆ ಬರೆದುಕೊಟ್ಟೆ. ಆದ್ರೆ ನೀವೇ ನನ್ನ ಪ್ರಾಣ, ನೀವೇ ನನ್ನ ಸರ್ವಸ್ವ ಅಂತ ತಿಳಿದು ನನ್ನ ಆಸ್ತಿ ಕೂಡ ಬರೆದುಕೊಟ್ಟೆ. ಅಂಥದ್ರಲ್ಲಿ ನಮ್ಮಿಬ್ಬರ ಪ್ರೇಮದ ಕಾಣಿಕೆ ಆದ ಈ ಮಗುವನ್ನು ದೂರ ಮಾಡ್ತೀನಿ ಅಂತ ಇನ್ನೊಂದು ಸಾರಿ ಹೇಳಿದ್ದೆ ಆದ್ರೆ ಈ ಮಗುವಿನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ ವಜ್ರಕಾಂತ್, ನಾನು ಸತ್ತು ಹೋಗುತ್ತೇನೆ ವಜ್ರಕಾಂತ್, ಸತ್ತು ಹೋಗುತ್ತೇನೆ ನಾನು.
ಈ ಮಗು ಬದುಕಿದರೆ ತಾನೇ ನಮ್ಮಿಬ್ಬರ ಪ್ರೀತಿಯ ಸಾಕ್ಷಿ ಇರುವುದು.
ಬೇಡ ವಜ್ರಕಾಂತ್, ಬೇಡ, ದಯವಿಟ್ಟು ನನ್ನ ಮಗುವನ್ನು ಏನು ಮಾತ್ರ ಮಾಡಬೇಡಿ. ನಿಮ್ಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಅಯ್ಯೋ ಕಾಪಾಡಿ ಯಾರು? ಅಯ್ಯೋ ಪಾಪಿ, ಕೊಲೆಘಾತಕ, ಕೊನೆಗೂ ಕೊನೆಗೂ ನನ್ನ ಮಗುವನ್ನು ಕೊಂದು ಬಿಟ್ಟೆಯಲ್ಲ ನೀಚ. ಅಯ್ಯೋ ದೇವರೇ, ಪ್ರೀತಿ ಪ್ರೇಮಕ್ಕೆ ಮೋಸಕ್ಕೆ ಸಿಲುಕಿ ನಾನು ಮೋಸ ಹೋದೆ. ನಾನು ತಪ್ಪು ಮಾಡಿಬಿಟ್ಟೆ ದೇವರೇ, ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು.
ಸಿಂಚನ, ಅಂತ ಅಂತೂ ನಿನ್ನ ಕಾಮತೀಟಿಯ ಸಾಕ್ಷಿ ಮಗು ಸತ್ತು ಹೋಯಿತು. ಹಾಗಾದರೆ ಇನ್ನು ಮುಂದೆ <laughs> ಯಾರು ನೀನು?
ಅಯ್ಯೋ ದೇವರೇ, ನನ್ನ ಅಣ್ಣಂದಿರಿಗೆ ಮೋಸ ಮಾಡಿದ್ದಕ್ಕೋಸ್ಕರ ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟು ಬಿಟ್ಟ. ಪ್ರೀತಿ ಪ್ರೇಮದ ನರವಂಚಕ ನೀನು ನನ್ನ ಮಗುವನ್ನು ಕೊಂದು ಹಾಕಿದೆಯಲ್ಲ, ಖಂಡಿತವಾಗಿಯೂ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಕಣೋ.
ನೀನು ಬದುಕಿದರೆ ತಾನೇ ನನ್ನನ್ನು ಸಾಯಿಸುವುದು. ಹ್ಮ್ ನಿನ್ನ ಮಗುವಿನ ಹತ್ತಿರ ನೀನು ಹೊರಟು ಹೋಗು.
ಅಮ್ಮ, ಅಯ್ಯೋ ಅಮ್ಮ, ಸಂತ ಅಣ್ಣ, ಅಣ್ಣ, ನಿಮ್ಗೆ ಮೋಸ ಮಾಡಿದ್ದಕ್ಕೋಸ್ಕರ ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಬಿಟ್ಟ. ಅಣ್ಣ, ಮುಂದಿನ ಜನ್ಮ ಅಂತ ಇದ್ರೆ ಮತ್ತೊಮ್ಮೆ ನಿಮ್ಮ ತಂಗಿಯಾಗಿ ಹುಟ್ಟಿ ಬಂದು ನಿಮ್ಮ ಋಣ ನಿಮ್ಮ ಋಣವನ್ನು ತೀರಿಸುತ್ತೇನೆ ಅಣ್ಣ, ನಾನು ನಿಮ್ಮ ಋಣವನ್ನು ತೀರಿಸುತ್ತೇನೆ ನಾನು. ಅಣ್ಣ, ದಯವಿಟ್ಟು ದಯವಿಟ್ಟು ಈ ನಿನ್ನ ಪಾಪಿ ತಂಗಿಯನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು ಅಮ್ಮ. ಅಯ್ಯೋ
<laughs> ಶೇರ್ ಶೇರ್ ಸೆ ಡರ್ತಾ ಹೈ ಕಭಿ ಕುತ್ತೆ ಸೆ ನಹಿ. ಅಂತೂ ಘನ ತೊಟ್ಟ ಈ ವಜ್ರಕಾಂತ್ ಮೊದಲನೆಯ ಕಾರಸ್ಥಾನದ ಮೆಟ್ಟಿಲು ಹತ್ತಿದೆ. ಇನ್ನು ಮುಂದೆ ನೋಡು ಈ ರೌದ್ರಾಮಯ ನಾಟಕದ ತಿರುಮುರುವಿನ ನಾಗಾಲೋಟ. ಈ ಆಸ್ತಿಯೆಲ್ಲ ಮಾರಿ ಹೊರದೇಶದಲ್ಲಿ ಮನೆ ಮಾಡಿಕೊಂಡು ಹಾಯಾಗಿ ಇರುತ್ತೇನೆ. ಓಹೋ, ಹುಲಿಯ ಇತ್ತ ಕಡೆನೇ ಬರುತ್ತಿದ್ದಾನೆ. ಬರಲಿ ಬರಲಿ, ಈ ಸೂಕ್ತ ಸಮಯಕ್ಕೆ ಬಂದಿದ್ದಾನೆ. ಈ ಕೊಲೆ ಅಪರಾಧವನ್ನು ಅವನ ಮೇಲೆ ಹಾಕಿ ಅವನನ್ನು ಜೈಲು ಕಂಬಿ ಎಣಿಸುವಂತೆ ಮಾಡಿ ಈ ನಾಟಕಕ್ಕೆ ನಾನೇ ಖಳನಾಯಕನಾಗಿ ಮೆರೆಯದಿದ್ದರೆ ನನ್ನ ಹೆಸರು ವಜ್ರಕಾಂತನೇ ಅಲ್ಲ.
ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡೋ ಹುಲಿ ಮುರುಗ, ಮುರುಗ ಮುರುಗ ಹುಲಿ ಮುರುಗ ಬಂದ ನೋಡು.
ಅಣ್ಣ ಎಲ್ಲಿದೆಯ ಅಣ್ಣ? ತಂಗಿ, ತಂಗಮ್ಮ, ಅಯ್ಯೋ ದೇವರೇ, ಇದೆಂಥ ಪರಿಸ್ಥಿತಿ ತಂದೆ ನನ್ನ ತಂಗಿಗೆ. ನೀನು ಬರುವ ದಾರಿಯನ್ನು ಬಸ್ ಸ್ಟ್ಯಾಂಡಿನಲ್ಲಿ ಬೆಳಗ್ಗೆಯಿಂದ ಕಾದು ಕಾದು ಬೇಸತ್ತು ಮನೆಗೆ ಬಂದರೆ ಇಲ್ಲಿ ಇಂಥ ಕರಾಳ ದೃಶ್ಯ ನೋಡುವಂತಾಯ್ತಾ ತಂದೆ.
ನನ್ನಾಸೆ ಮಲ್ಲಿಗೆ ನೀ ಬಾರದಿರು, ನಮ್ಮೂರ ಜ್ಯೋತಿಯು
ತಂಗ್ಯಮ್ಮ, ಪ್ರತಿ ವರ್ಷ ನಿನ್ನ ಕೈಯಿಂದ ರಾಖಿ ಕೊಟ್ಟಿಸಿಕೊಳ್ಳಬೇಕಾದ ಈ ನನ್ನ ಕೈಯನ್ನು ಇಂದು ಅನಾಥ ಮಾಡಿ ಹೋದೆಯಾ? ಅಯ್ಯೋ ದೇವರೇ, ಈ ನನ್ನ ಮುದ್ದು ತಂಗಿಯನ್ನು ಯಾಕೆ ಕಸಿದುಕೊಂಡೆ? ತಂಗ್ಯಮ್ಮ, ಅಣ್ಣ ತಂಗಿಗೆ ರಕ್ಷಾ ಕವಚ ಎಂದು ಹೇಳುತ್ತಾರೆ. ಆದರೆ ಈ ನಿನ್ನ ನತದೃಷ್ಟ ಅಣ್ಣ ತನ್ನ ತಂಗಿಗೇನೆ ರಕ್ಷಣೆ ಕೊಡದಂತಾಯಿತು.
ಯಾರು ಯಾರು ತಾಯಿಗಂಡರು? ಈ ಹೇಯ ಕೃತ್ಯ ಮಾಡಿದ ತಾಯಿಗಂಡರು ಅವರು ಅತಳ ಸುತಳ ಪಾತಾಳದಲ್ಲಿ ಅಡಗಿದ್ದರು ಸರಿ, ಅವರನ್ನು ಹಿಡಿದು ತಂದು ಅವರ ರುಂಡವನ್ನು ನಮ್ಮ ಊರಿನ ಅಗಸಿ ಬಾಗಿಲಿಗೆ ಕಟ್ಟಿದಾಗಲೇ ನನ್ನ ತಂಗಿ ಆತ್ಮಕ್ಕೆ ಶಾಂತಿ.
ಯಾರ್ಲೇ ಕೊಡ್ಲಿ? A P C arrest him.
ಯಾಕೆ ಸಾಹೇಬ್ರೇ, ನಾನೇನು ತಪ್ಪು ಮಾಡಿದ್ದೇನೆ? ನನಗೇಕೆ ಈ ಶಿಕ್ಷೆ?
ಆಸ್ತಿಗೋಸ್ಕರ ಒಡ ಹುಟ್ಟಿದ ತಂಗಿಯನ್ನು ನೀನೇ ಕೊಲೆ ಮಾಡಿದ್ಯಾ ಅಂತ ನನಗೆ ಇನ್ಫಾರ್ಮೇಶನ್ ಬಂದಿದೆ.
ಸಾಹೇಬ್ರೇ, ಈ ನನ್ನ ತಂಗಿ ನನ್ನ ಪ್ರಾಣ, ಅಂತವಳನ್ನು ನಾನು ಕೊಲೆ ಮಾಡುವುದೇ? ಇಲ್ಲ ಇಲ್ಲ ಇಲ್ಲ.
ಲೇ, ಪೊಲೀಸ್ ಸ್ಟೇಷನ್ ಮಾಡಿರೋದು ಕುಂಟಬಿಲಿ ಆಡ್ಸಕ್ಕೆಲ್ಲ, ಇದನ್ನೆಲ್ಲ ಹೇಳೋದಕ್ಕೇನೆ ಪೊಲೀಸ್ ಸ್ಟೇಷನ್ ಮಾಡಿರೋದು. ಸೋಮ್ನೆ ಪೊಲೀಸ್ ಸ್ಟೇಷನ್ ಕಡೆ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಲೇ ಪಿ ಸಿ, ಏನ್ರಿ ಮುಖ ನೋಡ್ತೀರಿ?
ಎಲ್ಲಿದೆಯೋ ನ್ಯಾಯ?
ಅರೆಸ್ಟ್ ಮಾಡ್ರಿ.
ಎಲ್ಲಿದೆಯೋ ನ್ಯಾಯ ಅನ್ನ, ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ.